ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಿದ್ರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ಲೈಕ್ನ ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಈ ಕಲ್ಲಿಗೆ ಹೇಗೆ ದಾರ ಕಟ್ಟಬೇಕು ಸಿಸ್ಟರ್ ಗೊತ್ತಾಗ್ತಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಾಗೆಯೇ ನೋಡ್ಕೊಳ್ಳಿ. ನೋಡ್ತಾ ನೋಡ್ತಾ ನಾನು ಒಂದು ವಿಷಯನ ಹೇಳ್ತೀನಿ. ಇಷ್ಟು ಜನಕ್ಕೆ ಈ ಕಲ್ಲಿಂದ ಒಳ್ಳೆಯದಾಗಿದೆ ಅಂದರೆ ನನಗೆ ನಂಬಕ್ಕೆ ಆಗ್ತಾಯಿಲ್ಲ, ಅಷ್ಟು ಜನಕ್ಕೆ ಒಳ್ಳೆಯದಾಗಿದೆ. ನನಗಂತೂ ನಿಜ ಇವತ್ತು ಎಲ್ಲರೂ ಬಾಯಿಂದನೂ ಕೇಳಿ ಕೇಳಿ ಅಳುನೇ ಬಂದ್ಬಿಡ್ತು. ಅಷ್ಟು ನನಗೆ ಪರವಾಗಿಲ್ಲ, ಇಷ್ಟು ಜನಕ್ಕೆ ನಾನು ಮಾಡಿದ್ದಕ್ಕೂ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆಯಲ್ಲ ಅಂತ ನನಗೆ ಖುಷಿ ಆಗ್ತಾಯಿತ್ತು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ನೀವೇ ಕೇಳಿ, ಅವ್ರ ವಾಯ್ಸ್ ರೆಕಾರ್ಡಿಂಗು ಮೆಸೇಜ್ ಎಲ್ಲ ಕಳಿಸಿದ್ದಾರೆ. ತುಂಬ ಅಂದರೆ ತುಂಬ ಕಳಿಸಿದ್ದಾರೆ. ಒಂದಿಷ್ಟು ಇಟ್ಕೊಂಡಿದ್ದೀನಿ, ಒಂದಿಷ್ಟು ನೋಡೇ ಇಲ್ಲ ನಾನು. ಹಾಗಾಗಿ ಒಂದಿಷ್ಟು ನಿಮ್ಮ ಮುಂದೆನೇ ತೋರಿಸ್ತೀನಿ ಹೇಗಿದೆ ಏನು ಅಂತ ನೀವೇ ಕೇಳಿ ಬಾಯಾರೆ. ತುಂಬ ಕಷ್ಟ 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 ಅಂತ ಅಂತೀರಲ್ವ, ಇದನ್ನು ಒಂದೇ ಒಂದು ಸತಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಏನೇ ಕಷ್ಟ ಇದ್ದರೂ ಕೂಡ ಹೊರಟೋಗುತ್ತೆ. ತುಂಬ ಜನ ಇದು ಫೇಕು, ಇದು ಹಾಗಾಗುತ್ತಾ ಹಾಗಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರ್ಬೋದು. ನಿಜ ನಾನು ಹೇಳ್ತಿದ್ದೀನಿ ಕೇಳಿ, ತುಂಬ ಅಂದರೆ ತುಂಬ ಜನಕ್ಕೆ ಒಳ್ಳೇದಾಗ್ತಿದೆ. ಎಷ್ಟೋ ಕಷ್ಟ ಜೀವನದಲ್ಲಿ ಬಿದ್ದಿರ್ಬೋದು ನೀವು, ಆದರೆ ಇದೊಂದು ಕಟ್ಟಿ ನೋಡಿ, ನೀವೇ ಹೇಳ್ತೀರಾ. ಎಷ್ಟು ಜಸ್ಟ್ ನಿಮಗೆ ಒಂದು ವರ್ಷ ಅಲ್ಲ, ಆರು ತಿಂಗಳಲ್ಲ ಇದಕ್ಕೆ ರಿಸಲ್ಟ್ ಬರೋದಕ್ಕೆ. ಒಂದು ತಿಂಗಳು, ಇಪ್ಪತ್ತು ದಿನ, ಒಂದು ವಾರ ಅಷ್ಟರಲ್ಲೇ ಎಷ್ಟೋ ಜನಕ್ಕೆ ರಿಸಲ್ಟ್ ಬಂದಿದೆ. ತುಂಬ ಅಂದರೆ ತುಂಬ ಜನಕ್ಕೆ ರಿಸಲ್ಟ್ ಬಂದಿದೆ. ಖುಷಿ ಆಗ್ತದೆ ನನಗಂತೂ ತುಂಬ.
ನಿಜ ದೃಢ.
ನಿರ್ಧಾರ ಮಾಡಿ ಇದೊಂದನ್ನು ಕಟ್ಟಿ ನೋಡಿ ನಿಮ್ಮನೆಗೆ, ನೀವೇ ಹೇಳ್ತೀರಾ ನನಗೆ ಮತ್ತೆ ಎಲ್ಲಿಂದ ಸಿಕ್ತು ನನಗೆ, ಇವರಿಂದ ಇಷ್ಟು ಒಳ್ಳೇದಾಯ್ತಲ್ಲ ಅಂತ ನೀವೇ ಹೇಳ್ತೀರಾ. ಖಂಡಿತ ನೀವು ಒಳ್ಳೇದಾದರೆ ನನಗೆ ನಿಮ್ಮಿಂದ ಏನೂ ಕೂಡ ಬೇಡ, ನಾಲ್ಕು ಜನಕ್ಕೆ ಹೇಳಿ ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಸ್ವಲ್ಪ ಜನಕ್ಕೆ ಹೇಳೋದ್ರಿಂದ ನಮಗೂ ಕೂಡ ಒಳ್ಳೇದಾಗುತ್ತೆ ಅಷ್ಟೇ. ಇದನ್ನು ಬಿಟ್ಟು ನಾವು ಭೂಮಿ ಮೇಲೆ ಏನೂ ಕೂಡ ತೊಗೊಂಡೋಗೋಕ್ಕಾಗಲ್ಲ. ಒಳ್ಳೆತನ ಒಂದನ್ನು ಬಿಟ್ಟು ಇನ್ನೇನು ಕೂಡ ನಾವು ತೊಗೊಂಡೋಗೋಕ್ಕಾಗಲ್ಲ. ಮರಿಬೇಡಿ ಯಾರು. ತುಂಬ ಜನಕ್ಕೆ ಒಳ್ಳೇದಾಗಿದ್ದಿಲ್ಲ, ಅವರು ಸ್ವಲ್ಪ ವಾಯ್ಸ್ ಮೆಸೇಜ್ಗಳನ್ನ ಕಳಿಸಿದ್ದಾರೆ, ಅದನ್ನು ನಿಮಗೆ ತೋರಿಸ್ತೀನಿ, ಕೇಳಿ ನೋಡಿ.
ನಾನು ಮಂಗಳೂರಿಂದ ಮಾತಾಡ್ತಾ ಇದ್ದೇನೆ ವಾಯ್ಸ್ ಮೆಸೇಜಲ್ಲಿ. ಸ್ಫಟಿಕದಿಂದ ತುಂಬ ಒಳ್ಳೆಯದಾಗಿದೆ. ನಾನೊಂದು ಕಟ್ಟಿ ಒಂದು ಟೂ ವೀಕ್ ಆಯಿತು, ಒಳ್ಳೆದಾಯಿತು, ಪರವಾಗಿಲ್ಲ. ಎಲ್ಲರೂ ಸಹ ಒಳ್ಳೆದಾಗಬೇಕು. ಮತ್ತೆ ಸಿಸ್ಟರ್, ನಿಮಗೆ ಸಹ ತುಂಬ thanks ಹೇಳಬೇಕು. ಅಂದರೆ ನೀವು ಎಲ್ಲ ಸಹ ಒಳ್ಳೇದಾಗಬೇಕಂತ ಹೇಳಿ ಅಲ್ಲ, ನೀವು ಎಲ್ಲರಿಗೂ ಸಹ ಕೊಟ್ಟದ್ದು. ಹಾಗೆ ಅಲ್ಲ ಎಲ್ಲರಿಗೂ ಸಹ ಒಳ್ಳೇದು ಮಾಡಲಿ ಆ ದೇವರು. ಹ್ಮ್ ಒಳ್ಳೇದಾಗಿದೆ ನಮಗೆ, ತುಂಬ ಒಳ್ಳೇದಾಗಿದೆ. ಹ್ಮ್.
ಅಷ್ಟು ಖುಷಿಯಾಗಿದ್ದೀನಿ sister. I am so happy.
ಸ್ಪಟಿಕ ಕಲ್ಲು ಕಟ್ಟಿದ ಮೇಲೆ ಸಿಸ್ಟರ್ ನನಗೆ ಈ ಬದಲಾವಣೆ ಆಗಿದ್ದು. I am so happy.
Madam, ಪಟಿಕ ಕಟ್ಟಿದ್ರಿಂದ ನಮ್ಗೆ ತುಂಬಾ ಒಳ್ಳೇದಾಗಿದೆ. ನಾವು ರಿಕ್ಷಾ ತಗೊಂಡಿದ್ದೀವಿ. ಖುಷಿಯಾಗಿದ್ದೀವಿ. ಅದು ಕಟ್ಟಿ ನಾನು ಇಪ್ಪತ್ತು ದಿವಸ ಆಯ್ತು. ನೀವು ಹೇಳಿದ ತಕ್ಷಣನೇ ಮಾಡಿದ್ದೆ. Thank you madam.
ಆಗಿದೆ. ಇವತ್ತಿಗೆ ಕರೆಕ್ಟ್ ಸ್ಪಟಿಕ ಕಲ್ಲಿಂದ ನನಗೆ ತುಂಬಾನೇ ಒಳ್ಳೆಯದಾಗಿದೆ. ಇವತ್ತಿಗೆ ಕರೆಕ್ಟ್ ಸೆವೆನ್ ಡೇಸ್ ಆಯಿತು. ನಾನು ನನ್ನ ಮನೆಗೆ ಒಳ್ಳೊಳ್ಳೆಯದು ಪಾಸಿಟಿವ್ ಅನ್ನು ನಾನು ನೋಡ್ತಾನೆ ಇದ್ದೀನಿ. ನನಗೆ ತುಂಬಾನೇ ಒಳ್ಳೆಯದಾಗಿದೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಸ್ಪಟಿಕ ಕಲ್ಲಿಂದ ನನಗೆ ಒಳ್ಳೆಯದಾಗಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಕಟ್ಟಿ, ನಿಮಗೂ ಒಳ್ಳೆಯದಾಗಿದೆ ಅಂತಂದು ನನ್ನ ಮನೆಯವರಿಗೆಲ್ಲ, ನನ್ನ ಫ್ಯಾಮಿಲಿಗೆ ಹೇಳ್ತಾ ಇದ್ದೀನಿ ನಾನು. ಅಚ್ಚಾ ಸಿಸ್ಟರ್, ಕರೋ.
ನೋಡಿದ್ರಲ್ಲ, ಕೇಳಿದ್ರಲ್ಲ ನೀವು ಇದನ್ನೆಲ್ಲ. ಇನ್ನೂ ತುಂಬ ಅಂದರೆ ತುಂಬ ಇದೆ, ಬಟ್ ನನಗೆ ಇದನ್ನೆಲ್ಲ ನಾನು ಸೇವನೆ ಮಾಡ್ಕೊಂಡಿಲ್ಲ ತುಂಬ ಇರೋದನ್ನೆಲ್ಲ ನಾನು. ಯಾಕೆ ಅಂತ ಹೇಳಿದ್ರೆ ಒಳ್ಳೇದಾಗ್ತಾ ಇದೆಯಲ್ಲ ಸಾಕು ಅಂತ ನಾನು ಸುಮ್ಮನಾಗಿದ್ದೀನಿ. ಇದನ್ನು ಯಾರೂ ಕೂಡ ನೆಗ್ಲೆಕ್ಟ್ ಮಾಡ್ಕೋಬೇಡಿ, ಇದನ್ನು ಏನು ತಪ್ಪಾಗಿ ಕೂಡ ತಿಳ್ಕೊಬೇಡಿ. ಏನು ಬಿಸ್ನೆಸ್ ಮಾಡೋಕ್ಕೋಸ್ಕರ ಇದೇನೋ ಮಾಡೋಕ್ಕೋಸ್ಕರ ಅಂತನೂ ಕೂಡ ತಿಳ್ಕೊಬೇಡಿ. ಇದರಿಂದ ನಾನೇನು ಬಿಸ್ನೆಸ್ ಮಾಡ್ತಾ ಇಲ್ಲ, ಹೇಳಿದ್ದೆ ಜನಗಳು. ಫಸ್ಟು ನಾನು ವಿಡಿಯೋ ಮಾಡಿದ್ದು, ನಾನು ಫಸ್ಟಿಂದ ವಿಡಿಯೋ ಮಾಡ್ತಾ ಇರೋರಿಗೆ ಗೊತ್ತಿರ್ಬೋದು. ನಾನು ಜಸ್ಟ್ ನನ್ನ ಮನೆಗೆ ತಂದುಬಿಟ್ಟು ನನಗೆ ಪಾಸಿಟಿವ್ ಆಗಿದ್ದು ನಾನು ನಿಮ್ಗಳ ಹತ್ರ ನಾನು ಹಂಚ್ಕೊಂಡಿದ್ದು, ಜನಗಳ ಹತ್ರ ನಾನು ಹಂಚ್ಕೊಂಡಿದ್ದು. ಅದನ್ನು ಬಿಟ್ಟು ಇದನ್ನು ಬಿಸ್ನೆಸ್ ಮಾಡ್ತಿದ್ದೀನಿ ತೊಗೊಳ್ಳಿ ಅಂತ ನಾನು ಎಂದಿಗೂ ನಾನು ಹೇಳಿರಲಿಲ್ಲ. ಅದಾದಮೇಲೆ ಯಾರಿಗಾದರೂ ಬೇಕು ಇನ್ಕೋಸ್ ನನಗೂ ಕೂಡ ಒಳ್ಳೇದಾಗಿದೆ, ನಿಮಗೂ ಬೇಕು ಅಂದರೆ ಹೇಳಿ ತರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅದಾದಮೇಲೆ ತುಂಬ ಜನ ಕಮೆಂಟ್ ಡೈಲಿ ಹಾಕ್ತಾಯಿದ್ರು ನನಗೆ, ತರಿಸ್ಕೊಡಿ ಸಿಸ್ಟರ್, ತರಿಸ್ಕೊಡಿ ಸಿಸ್ಟರ್ ಅಂತ. ಅದಾದಮೇಲೆ ತರಿಸ್ಕೊಡೋಕೆ ಸ್ಟಾರ್ಟ್ ಮಾಡಿದೆ. ತುಂಬ ಜನಕ್ಕೆ ಒಳ್ಳೇದಾಗ್ತಾಯಿದೆ, ತುಂಬ ಜನಕ್ಕೆ ನನ್ನ ಕೈಯಿಂದ ತೊಗೊಂಡು ತುಂಬ ಜನಕ್ಕೆ ಒಳ್ಳೇದಾಗ್ತಾಯಿದೆ. ಆನ್ಲೈನ್ ಅಂತಲೇ ಅಲ್ಲ, ಆಫ್ಲೈನಲ್ಲೂ ಕೂಡ ತುಂಬ ಜನ ಅಂಗಡಿಗಳಲ್ಲೂ ಕಟ್ಟಿದ್ದಾರೆ, ಅವರೆಲ್ಲ ಹೇಳ್ತಾ ಇದ್ದಾರೆ. ಜಸ್ಟ್ ನಾನು ಹೇಳಿದೆ, ಒಂದು ವಿಡಿಯೋ ಮಾಡಿಕೊಡ್ತೀರಾ ಬೇಕಾದ್ರೆ, ನಿಮ್ಗೆ ಒಳ್ಳೇದಾಗಿದೆ, ನಿಮ್ಗೆ ಒಳ್ಳೇದಾಗಿರೋ ಹಾಗೆಯೇ ಬೇರೆಯವ್ರಿಗೂ ಕೂಡ ಒಳ್ಳೇದಾದರೆ ಆಗಲಿ, ಒಂದು ವಿಡಿಯೋ ಮಾಡಿಕೊಡ್ತೀರಾ ಅನ್ನೋದಕ್ಕೆ ಸರಿ ಮಾಡಿಕೊಡ್ತೀನಿ ನಾನು ಅಂತ ಹೇಳಿದ್ದಾರೆ. ಜಸ್ಟ್ ನೋಡೋದ, ಒಂದಿನ ಆ ಕಡೆ ಏನಾದರೂ ಹೋದರೆ ಒಂದು ವಿಡಿಯೋ ಮಾಡಿ ಇಸ್ಕೊಂಡು ಬರ್ತೀನಿ, ಅದನ್ನು ಕೂಡ ಹಾಕ್ತೀನಿ. ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ. ನೀವು ಕೂಡ ಕಟ್ಟಿ ನಿಮ್ಮ ಮನೇನೂ ಕೂಡ ಪಾಸಿಟಿವ್ ಆಗಿ ಇಟ್ಕೊಳ್ಳಿ.
ತುಂಬ ಅಂದರೆ ತುಂಬ ಪಾಸಿಟಿವ್ ಇರುತ್ತೆ. ನಿಮ್ಮ ಮನೇಲಿ ಏನೇ ಕಷ್ಟಗಳು ಬಂದರೂ ಕೂಡ ಪರಿಹಾರ ಆಗುತ್ತೆ. ನಿಮ್ಮ ಮನೇಲಿಗೆ ಯಾರಾದರೂ ಮಾಡಿಸಿದ್ದೀರಾ, ನಿಮ್ಮ ಮನೆಗೆ ದೃಷ್ಟಿ ಇದೆಯಾ, ನಿಮ್ಮ ಮನೇಲಿ ಅತಿ ಹೆಚ್ಚು ನೆಗೆಟಿವ್ ಎನರ್ಜಿ ಇದೆಯಾ, ನಿಮ್ಮ ಮನೇಲಿ ಹೇಳಿದ ಮಾತು ಮಕ್ಕಳು ಕೇಳಲ್ವಾ, ಗಂಡ ಕೇಳ್ತಲ್ವಾ, ಗಂಡ ಕೆಲ್ಸಕ್ಕೆ ಹೋಗ್ತಲ್ವಾ, ನಿಮಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ವಾ, ನೀವು ಏನಾದರೂ ಮನೇಲಿ ಸೋಂಬೇರಿತನದಿಂದ ಕೂತಿದ್ದೀರಾ, ನೀವು ಏನೂ ಕೂಡ ಕೆಲಸ ಮಾಡೋಕ್ಕಾಗ್ತಿಲ್ವಾ, ನಿಮ್ಗೇನಾದರೂ ಮನೇಲಿ ಪದೇ ಪದೇ ಜಗಳ ಆಗ್ತಾ ಇದೆಯಾ, ಇವೆಲ್ಲ ಕಾರಣನೂ ಕೂಡ ನಿಮಗೆ ಈ ನೆಗೆಟಿವ್ ಎನರ್ಜಿ ಮನೇಲಿ ಇರೋದ್ರಿಂದನೇ ಆಗೋದು. ಇದನ್ನೆಲ್ಲ ಓಡಿಸ್ಬೇಕು ಅಂತ ಹೇಳಿದ್ರೆ ನಾವು ಈ ಸ್ಫಟಿಕ ಕಲ್ಲನ್ನು ಕಟ್ಟಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇನ್ ಕೇಸ್ ನಾವು ತೊಗೊಂಡು ಬರ್ತೀವಲ್ಲ, ಆ ಅಂಗಡಿಯವರು ಅವ್ರ ಹತ್ರ ಇದ್ದರೂ ಕೂಡ ಅವರು ಕಟ್ಟಿಲ್ಲ, ಕಟ್ಟಿದ್ರು ಕೂಡ ಏನೂ ಪ್ರಯೋಜನ ಆಗಿಲ್ವಂತೆ. ಅದಾದಮೇಲೆ ಅವರು ನನಗೆ ನೀವು ನಿಮ್ಮ ಕೈಯಿಂದ ತಂದ್ಕೊಡಿ, ನಿಮ್ಮ ವೀಡಿಯೋಸ್ನೆಲ್ಲ ತುಂಬ ನೋಡಿದ್ದೀನಿ, ನಿಮ್ಮ ಕಮೆಂಟ್ಸ್ ಎಲ್ಲ ತುಂಬ ಓದಿದ್ದೀನಿ, ನನಗೆ ನಿಮ್ಮ ಕೈಯಾರೇ ನೀವು ತೊಗೊಂಡೋಗಿ ಮತ್ತೆ ನನ್ನ ಹತ್ರನೇ ತೊಗೊಂಡೋಗಿ ನೀವು ಮತ್ತೆ ನನಗೆ ಒಂದು ಎಷ್ಟಾಗುತ್ತೆ ಅಷ್ಟು ಅಮೌಂಟಲ್ಲಿ ತಂದ್ಕೊಡಿ ಅಂತ ಹೇಳಿದ್ರು. ನಾವು ತೊಗೊಂಡೋಗಿ ಕೊಟ್ಟಿದ್ದೀವಿ. ಅವ್ರಿಗೂ ಕೂಡ ತುಂಬ ಖುಷಿ ಆಗ್ತಾಯಿದೆ. ಕಟ್ಟಿ ಒಂದು ವಾರ ಆಯ್ತಂತೆ, ಅವರು ಕೂಡ ತುಂಬ ಖುಷಿ ಪಡ್ತಾಯಿದ್ದಾರೆ. ಪರವಾಗಿಲ್ಲ, ನನಗೆ ಈ ಥರ ಅಂತಲೇ ನನಗೆ ಗೊತ್ತಿರಲಿಲ್ಲ, ಆದರೂ ನಿಮ್ಮ ಕೈಗುಣ ತುಂಬ ಒಳ್ಳೆಯದಾಗಿದೆ, ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು ನಮ್ಮ ಹಸ್ಬೆಂಡ್ಗೆ. ನನಗೆ ಖುಷಿ ಆಯಿತು, ಪರವಾಗಿಲ್ಲ, ನನ್ನಿಂದ ಒಬ್ರಿಗೋ ಇಬ್ರಿಗೋ ಒಳ್ಳೇದಾಗುತ್ತೋ ಏನು, ನಾಳೆ ದಿನ ಏನು ಅನ್ಕೋತಾರೋ ಏನೋ ಅನ್ಕಂಡೆ. ಬಟ್ ಆದರೂ ಕೂಡ ತುಂಬ ಅಂದರೆ ತುಂಬ ಜನ ನನಗೆ ನಿಮ್ಮಿಂದ ಇಷ್ಟು ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಜನಕ್ಕೆ ಇನ್ನೂ ಹೆಚ್ಚು ಜನಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಇದು ಕಡಿಮೆ ದುಡ್ಡು, ಕಡಿಮೆ ದುಡ್ಡಲ್ಲಿ ನಿಮಗೆ ಇಷ್ಟೆಲ್ಲ ಪರಿಹಾರ ಸಿಗ್ತಾ ಇದೆ. ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ದೀರಾ, ನನಗೆ ಆ ತೊಂದರೆ ಇದೆ, ಈ ಕಷ್ಟ ಇದೆ, ಪರಿಹಾರ ಹೇಳಿ ಅಂತ. ಎಲ್ಲ ಕಷ್ಟಕ್ಕೂ ಪರಿಹಾರ ಇದೊಂದೇ, ಸ್ಪಟಿಕ ಕಲ್ಲು ಒಂದೇನೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಗೆ ಕಟ್ಟಿ, ವೆಹಿಕಲ್ಸ್ಗೆ ಕಟ್ಟಿ, ನಿಮ್ಗೇನಾದರೂ ಶಾಪ್ ಇದ್ದರೆ, ಅಂಗಡಿಗಳಿದ್ರೆ ಅದಕ್ಕೆ ಕಟ್ಟಿ, ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ. ಮನೆಗೆ ಕಟ್ಟರೆ ನೆಗೆಟಿವ್ ಎನರ್ಜಿ ಹೋಗುತ್ತೆ, money attraction ಆಗುತ್ತೆ, ಇದರಿಂದ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಸರಿನಾ? A to Z A to Z ಉಪಯೋಗ ಇದೆ ಇದರಲ್ಲಿ, ಏನು ಕೂಡ ಉಪಯೋಗ ಇಲ್ಲ ಅಂತ ಏನಿಲ್ಲ, ಎ ಟು ಝೆಡ್ ಉಪಯೋಗ ಇದರಲ್ಲಿದೆ. ಅದನ್ನು ಇದನ್ನು ಅಂತ ನಾನು ಹೇಳೋಕ್ಕೆ ಆಗಲ್ಲ. ತುಂಬ ಅಂದರೆ ನಮ್ಮ ಮನೆಗಳಲ್ಲಿ ಏನು ಕಷ್ಟ ಇದೆ ಅದೆಲ್ಲ ನಿವಾರಣೆ ಆಗ್ತಾ ಇದೆ. ನಮಗೂ ಕೂಡ ಹಾಗೆ ಆಗ್ತಾ ಇದೆ. ನಮ್ಮ ಮನೇಲೂ ಕೂಡ ಪದೇ ಪದೇ ಏನಾದರೂ ಕಷ್ಟ ಆಗೋಗೋದು, ದುಡ್ಡನ್ನ ಇಸ್ಕೊಂಡು ಯಾರೋ ಮೋಸ ಮಾಡಿಬಿಡೋರು, ಇಲ್ಲಾಂದರೆ ಏನೋ ಒಂದು ತೊಂದರೆಗಳು ಆಗ್ತಾನೇ ಇರೋದು. ನಮಗೂ ಕೂಡ ಇದ ಕಟ್ಟಿದ ಮೇಲೆ ನಮಗೂ ಕೂಡ ತುಂಬ ಅಂದರೆ ತುಂಬ ರಿಲೀಫ್ ಸಿಗ್ತಾ ಇದೆ. ನಮಗೆ ಒಂದು ಸ್ವಲ್ಪ ಏನೋ ಒಂದು ಒಳ್ಳೇದಾಗ್ತಾ ಇದೆ ಅನ್ಸ್ ಅನಿಸ್ತಾ ಇದೆ. ಒಳ್ಳೇದು ಕೂಡ ಆಗಿದೆ ಆದಷ್ಟು. ಇನ್ನೂ ಕೂಡ ನಾನು ಅಂದ್ಕೊಂಡಿದ್ದೀನಿ ಆಗಲಿ ಅಂತ. ನನ್ಗೆ ಆದ ಹಾಗೇನೆ ನಿಮಗೆಲ್ಲರಿಗೂ ಕೂಡ ಒಳ್ಳೇದಾಗಬೇಕು. ಎಷ್ಟೋ ಜನ ಹೋಗಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಕೇಳ್ತಾ ಇರ್ತೀರ ನೀವು, ನನಗೆ ಪರಿಹಾರ ಹೇಳಿ, ಏನು ಮಾಡಬೇಕು, ತುಂಬ ಕಷ್ಟ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಸಾಲದ ಸಮಸ್ಯೆ ಇದೆ, ನನಗೆ ತುಂಬ ತುಂಬ ಕಷ್ಟಗಳಿದೆ, ನನಗೆ ಕೆಲಸ ಸಿಗ್ತಾ ಇಲ್ಲ, ನಮ್ಗೆ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ, ನನಗೆ ಏನೇ ದುಡ್ಡನ್ನ ನಾವು ತಂದರೂ ಕೂಡ ಮನೆಯಲ್ಲಿ ಖರ್ಚಾಗಿ ಹೋಗ್ತಾಯಿದೆ, ಆದಷ್ಟು ಖರ್ಚಾಗಿ ಹೋಗ್ತಾ ಇದೆ ಅಂತೆಲ್ಲ ಹೇಳ್ತಾ ಇದ್ದೀರಲ್ವ. ಅದಕ್ಕೆಲ್ಲ ಪರಿಹಾರ ಇದೊಂದೇ. ಕಣ್ಮುಂದೆ ನೀವು ಬೆಣ್ಣೆನ ಇಟ್ಕೊಂಡು ಊರೆಲ್ಲ ಸುತ್ತದಾಗೆ ನೀವು ಇದನ್ನು ತಗೊಳ್ಳಿ ಒಳ್ಳೇದಾಗುತ್ತೆ ಅಂದರೆ ಯಾರೂ ಕೂಡ ನಂಬಲ್ಲ. ಇಲ್ಲ ಅದನ್ನು ಹಾಗೆ ಮಾಡಿ ಇದನ್ನು ಹೀಗೆ ಮಾಡಿ ಅಂತ ಕೆಲವೊಬ್ಬರು ವಿಡಿಯೋಗೋಸ್ಕರ ಏನೇನೋ ಮಾಡ್ತಾರೆ, ಅವ್ರ ಮಾತುಗಳನ್ನ ನಂಬ್ತೀರಾ. ಅದನ್ನೆಲ್ಲ ಅದು ನಿಜ ಇದೆಯಾ ತಪ್ಪಿದೆಯಾ ನನಗಂತೂ ಗೊತ್ತಿಲ್ಲ. ಅದರಲ್ಲಿ ಆಗುತ್ತೋ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ವಾ ಅಂತಲೂ ನನಗೆ ಗೊತ್ತಿಲ್ಲ. ಆದರೆ ಇದರಲ್ಲಿ ತುಂಬ ಜನಕ್ಕೆ ಆಗ್ತಾ ಇದೆ. ಖುದ್ದು ನಾನು ಕಮೆಂಟಲ್ಲಿ ಓದ್ತಾ ಇದ್ದೀನಿ, ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ನನಗೆ ಫೋನ್ ಕಾಲಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಪಾಪ ಮೆಸೇಜ್ ಕೂಡ ಮಾಡೋಕ್ಕೆ ಬರಲ್ಲ ಅವ್ರಿಗೆ, ಅವರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ನಿಮ್ಮಿಂದ ಹೀಗಾಯಿತು ಅಂತ, ನಿಮ್ಮಿಂದ ನಾನು ಕೊಟ್ಟಿರೋ ಸಾಲ ಎಲ್ಲ ವಾಪಸ್ ಬಂದಿದೆ, ನಾನು ಏನೋ ಒಂದು ಮಾಡಿದೆ ನಿಮ್ಮಿಂದ ಅಂತ. ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ಮಾಡಿದಾಗ್ಲಿಂದ ಕೂಡ ಅದರಲ್ಲೂ ಕೂಡ ಸಕ್ಸಸ್ ಆಗಿದ್ದೀನಿ ಅಂತಲೂ ಕೂಡ ಹೇಳ್ತಾ ಇದ್ದೀರಾ. ಇಷ್ಟು ಎಲ್ಲ ನೀವು ಹೇಳ್ಕೊಡ್ತಾ ಇದ್ರಲ್ಲ, ಅದೊಂದೇ ಸಾಕು ನನಗೆ, ಇನ್ನೇನು ಕೂಡ ಬೇಡ. ಮತ್ತು ನೀವು ಮೇನ್ ಡೋರ್ ಮೇನ್ ಡೋರ್ ಅಂತ ಕೇಳ್ತಾನೆ ಇರ್ತೀರಾ ನೋಡಿ, ಇದು ಬಂದು ಮೇನ್ ಡೋರ್. ಮೇನ್ ಡೋರ್ ಮುಂಭಾಗನೇ ಕಟ್ಟಬೇಕು, ಸರಿನಾ? ಇಲ್ಲಿಂದ ನಾವು ನಾವು ಹೊರ್ಗಡೆಯಿಂದ ಇದು ಹೊರ್ಗಡೆದು ಹೊರ್ಗಡೆಯಿಂದ ಈ ಥರ ನಡ್ಕೊಂಡು ಬಂದರೆ ಮನೆ ಮುಂದೆ ಸಿಗೋದೇ ಮೇನ್ ಡೋರ್. ಮೇನ್ ಡೋರ್ ಮೇಲೆ ಈ ಥರ ಕಟ್ಟಬೇಕು. ನಾನು ಹೇಗೆ ಕಟ್ಟಿದ್ದೀನಿ, ಇದು ಬಂದು ನಮ್ಮ ಮನೆ, ನಾನು ಹೇಗೆ ಕಟ್ಟಿದ್ದೀನಿ ಈ ಥರನೇ ಕಟ್ಟಬೇಕು. ಇಲ್ಲ ಕಟ್ಟೋಕ್ಕಾಗಲ್ಲ ಅಂದರೆ ಮೇನ್ ಹಾಲಲ್ಲಿ ನೀವು ಕಟ್ಟಬೇಕಾಗುತ್ತೆ. ಇನ್ನು ಬೇರೆ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ನಾನು, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಈ ಥರ ಮೇನ್ ಡೋರಲ್ಲಿ ಕಟ್ಟಬೇಕು.